ಸವಿ ಸವಿ ನೆನಪು ಸಾವಿರ ನೆನಪು.
ಸವಿ ಸವಿ ನೆನಪು ಸಾವಿರ ನೆನಪು, ಸಾವಿರ ಕಾಲಕ್ಕೂ ಸವೆಯದ ನೆನಪು, ಎದೆಯಾಳದಲ್ಲಿ ಬಚ್ಚಿಕೊಂಡಿರುವ ಅಚ್ಚಳಿಯದ ನೂರೊಂದು ನೆನಪು.
ಈ ಸಾಂಗ್ನ ನೀವು ಕೂಡ ನಿಮ್ಗೆ ಇಷ್ಟ ಆದವ್ರನ್ನ ನೆನೆಸ್ಕೊಂಡು ಒಂದ್ಸತಿ ಇಯರ್ಫೋನ್ ಹಾಕೊಂಡು ಕೇಳಿ. ಬರೀ ಕೇಳಬೇಡಿ, ಈ ಸಾಂಗ್ನ ನಿಮಗೆ ಹತ್ರವಾದವರ ಜೊತೆ ಕಳೆದಂಥ ಕ್ಷಣಗಳನ್ನ ನೆನೆಸ್ಕೊಳ್ತಾ ಈ ಸಾಂಗ್ನ ಫೀಲ್ ಮಾಡಿ. ನಿಮ್ಮ ಕಣ್ಣಲ್ಲಿ ನೀರು ಬರಲಿಲ್ಲ ಅಂದರೆ ಕೇಳಿ.
ಸವಿ ಸವಿ ನೆನಪು ಸವಿ ಸವಿ ನೆನಪು ಸಾವಿರ ನೆನಪು, ಎದೆಯಾಳದಲ್ಲಿ ಬಚ್ಚಿಕೊಂಡಿರುವ ಅಚ್ಚಳಿಯದ ನೂರೊಂದು ನೆನಪು. ಏನೋ ಒಂದು ತೊರೆದ ಹಾಗೆ, ಯಾವುದೋ ಒಂದು ಪಡೆದ ಹಾಗೆ, ಅಮ್ಮನ ಮಡಿಲ ಅಪ್ಪಿದ ಹಾಗೆ ಕಣ್ಣಂಚಲ್ಲಿ.